ಸಾಯಿ ಮಾ ವರ್ಷಿಣಿಯವತ್ತು ಇವತ್ತು ಹುಟ್ಟುಹಬ್ಬ. ಸಾಯಿ ಮಾ ವರ್ಷಿಣಿಯವರೇ, ನಿಮಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ನಿಮಗೆ ಆಯುಷು, ಆರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಸಾಯಿ ಮಾ Varshini, wish you happy birthday, God bless you ಮಾ.
ರಾಧಮ್ಮ, ಮಾವ್ ರಾಧಮ್ಮ, ಬಾಯ್ಲೆ.
ರಾಧಕ್ಕ, ರಾಧಕ್ಕ ಬಾಯ್ಲೆ. ಏನ್ರಮ್ಮ ಅಮ್ಮನೂ ಮಗಳು ಬಿಡು ಮಾಡ್ಕೊಂಡು ನಮ್ಮನೆ ಕಡೆ ಬಂದ್ಬಿಟ್ಟಿದ್ದೀರಿ? ಕೂತ್ಕೊಳ್ರೆ ಜಯಮ್ಮ, ಸುನಂದಿ ಕೂತ್ಕೊಳ್ರಿ.
ಅಲ್ಲ, ನಿನ್ನ ಮಗಳಿಗೂ ಆ ಜಲ್ಜ ಮಗನ್ಕ ಮದುವೆ ಅಂತ ಹೇಳ್ದೆ ತಾನೇ ನೀನು?
ಹ್ಞೂ ಮದ್ವೆನೇ. ಯಾಕಮ್ಮ ಜಯಮ್ಮ ಹಿಂಗೆ ಹೇಳ್ತಾ ಇದೀಯಾ? ಅಯ್ಯ ನೀನು ಒಟ್ಟುದಾಗ ಹೋಗು. ಅವನು ಭದ್ರಪ್ಪನು ನಮ್ಮ ಜಲ್ದಿ ಹೋಗಿ ದಾಮನ್ ಮನೆ ಕುತ್ಕೊಂಡು ಮಾತುಕತೆ ಮಾಡ್ತಾವ್ರೆ. ನೀನು ಇಲ್ಲಿ ಕುತ್ಕೊಂಡು ನನ್ನ ಮಗಳಿಗೆ ಮದುವೆ ನನ್ನ ಮಗಳಿಗೆ ಮದುವೆ ಅಂತ ಜಪ ಮಾಡು.
ಹ್ಞೂನಮ್ಮ, ಹ್ಞೂ. ನನ್ನ ಅಳಿ ಅವನಲ್ಲ, ಅವನು ಹೋಗಿ ಕೂತ್ಕೊಂಡು ಏನು ಹಂಗೆ ಹಿಂಗೆ ಮದುವೆ ಮಾಡಿಬಿಡೋದೆ ಮುಟ್ಬಿಡೋದೆ ಅಂತ ಮಾತಾಡ್ತಾವನೆ. ಅದಕ್ಕೆ ತ್ವಾಟದ ಹತ್ರ ಅವನೇನೋ ಹೋಗಿ ಗಾಚಾರ ಬಿಡ್ಸೋಣ ಅಂತ ಓದ್ತಾ ಇದ್ರೆ ಹಂಗೆ ನಿಮ್ಮ ಮನೆ ಹತ್ರಕ್ಕೆ ಹೋಗಿ ಬರೋಣ ಬಾ ಅಂತ ನನ್ನ ಮಗಳನ್ನ ಕರ್ಕೊಂಬನ್ನಿ. ಅಲ್ಲ, ನೀನು ಏನು ಮಾಡ್ತಾ ಇದೀಯಾ?
ಅಯ್ಯ ಭದ್ರಪ್ಪನು ಜಲ್ಜಮ್ಮನು ಏನಕ್ಕೋತಾರೆ ದಾಮನ್ ಮನೆ ಹತ್ರಕ? ನೀವು ಅದ್ಯಾರು ನೋಡಿ ಏನಂದ್ರು? ಮೊನ್ನೆನೂ ಹಂಗೆ ಹೇಳ್ದೆ ಇಲ್ಲಮ್ಮ ಜಯಮ್ಮ, ಆ ಜಲ್ಜಮ್ಮನ್ ಬಂದಿದ್ಲು ಅಂತ ನಾನು ಅವ್ರ ಮಂತಕ್ಕೆ ಹೋಗಿದ್ನಿ. ಏನಮ್ಮ ಊರಕ್ಕೆ ಬಂದು ನೀನು ಇಲ್ಲಿಗೆ ಬ ಮೊನ್ನೆ ನಮ್ಮನೆಗೆ ಬರ್ದಿರೋ ಹೋಗಿದ್ಯಾ ಸರಿನಾ ಅಂತ. ಅಮ್ಮನ ಇಲ್ಲಕ್ಕೋ ದೇವರಣ್ಣ ಬಂದಿಲ್ಲ, ಅಮ್ಮನ ಯಾರು ನೋಡಿ ಏನಂದ್ಲ ಹೋಗು ಅಂತಂದ್ಲು. ನಿನ್ನ ಮಾತು ಕೇಳು, ಅದ್ಯಾರು ಹೋಗಿದ್ರೋ ಏನೋ, ನೀನು ಅದ್ಯಾರು ನೋಡ್ದೋ ಏನೋ. ಅಕ್ಕ ದೇವ್ರಣಗೂ ನಕೋ ನನ್ನ ಒಬ್ಬ ಮಗನ ಮೇಲೆ ಆಣೆ ಕೇಳು, ನಮ್ಮ ಅಮ್ಮನ್ನ ಬೇಕಾದ್ರೆ ನಮ್ಮ ಅಮ್ಮನೇ ಹೋಗಿದ್ದಿತ್ತು. ಜಲ್ಜ ಆಮೇಲೆ ಭದ್ರಪ್ಪನು ಎಲ್ಲ ಹೋಗಿ ಮಾತುಕತೆ ಕುತ್ಕೊಂಡ್ರಂತೆ. ಅವ್ರು ಏನೋ ಬೆಂಗಳೂರಲ್ಲಿ ಬರಬೇಕು ಅಂದಿದ್ದಕ್ಕ ನಾಳೆ ನಮ್ಮ ಜಲ್ಜ ಅವ್ರ ಮನೆಗೆ ಮಾತುಕತೆ. ಇವರೆಲ್ಲ ಅಲ್ಕೋತಾವ್ರೆ ಗಂಡು ಮನೆಕ. ಏನಮ್ಮ ನಾನು ನಂಬಲ್ಲಮ್ಮ ನಿಮ್ಮ ಮಾತುಗಳು. ಮೊನ್ನೆ ನಿಮ್ಮ ಅಮ್ಮನ ಹಿಂಗೆ ಹೇಳಿದ್ಲು. ಏ ಹೋಗು, ಏನು ಕಾಪಿ ಗಿಪಿ ಏನೋ ಕುಡಿತೀರಾ?
ಮೌ ರಾಧಮ್ಮ, ನನ್ನ ಮಾತು ಕೇಳು, ನನ್ನ ಮಾತು ಕೇಳು ನೀನು. ನನಗೆ ಎರಡು ಕಣ್ಣಾಗೆ ನೋಡಿದ್ದೀನಿ ಅಯ್ಯಮ್ಮನ ದ್ಯಾವಮ್ಮನ ಮನೆಗ ಜಲ್ಜನೋ ಭದ್ರಪ್ಪನ ಕೂತ್ಕೊಂಡು ಮಾತಾಡ್ತಾ ಇದ್ದಿದ್ದು. ನಮ್ಮ ಅಳಿನೂ ಹೋಗಿದ್ನು, ಎಂದು ದ್ಯಾವಮ್ಮನ ಮನೆಗೆ ಹೋದೇನೆಲ್ಲ ಇವತ್ತು ಹೋಗಿ ಅಲ್ಲಿ ಕೂತ್ಕೊಂಡು ಮಾತಾಡ್ತಾವನೆ ಅಂತಂದ್ರೆ ನಾವೇನು ಸುಳ್ಳು ಹೇಳ್ತೀರಾ? ದೇವ್ರ ಹಣೆಗೂ ಅಮ್ಮ, ಅವ್ರೇನೋ ನಿಂಗೆ ಆಟ ಆಡಿಸ್ತಾವ್ರೆ.
ಊನಕರದಕ್ಕ ನಮ್ಮ ಅಮ್ಮನು ಅದೇ ಕೆಲ್ಸಕ್ಕೆ ಹೋಗಿ ನೋಡ್ಕೊಂಬಂದವಳೆ. ನಾವು ಅದಕ್ಕೆ ಇವಾಗ ತೋಟದ ಹತ್ರ ಕೂತಾ ಇದ್ರಿನ ಸಾಲ ಸೂಲ ಏನಾರ ಮಾಡಿ ಅವಳಿಗೆ ಮದುವೆಗಿದ್ವೆ ಮಾಡ್ಬಿಟ್ಟಾನು ನೋತದ ನಮ್ಮ ಸಂಸಾರ. ಅದೇ ಆಸ್ತಿ ಎಲ್ಲಾನು ನಮ್ಮ ಅಮ್ಮಂದಕ್ಕೂ ಊರಾಗಿಂದು ಜಮೀನೆಲ್ಲ ನಮ್ಮ ಅಮ್ಮನ ಮಾರ್ಬಿಟ್ಟು ಇಲ್ಲಿ ಬಂದು ಮನೆ ಜಮೀನು ತಕ್ಕೊಟ್ಟಿದ್ ನಮ್ಮ ಯಜಮಾನ್ಕ, ಹಂಗೇನ ನಮ್ಮ ಮಾರ್ಗಿರ್ಬಿಟ್ಟಾನು ಅಂತ ಇವಾಗ ನಾವು ತೋಟದ ಹತ್ರಕ್ಕೆ ಹೋಗ್ತಾ ಇದ್ದೀರಿ. ಏನ್ರಮ್ಮ ಹಿಂಗೆ ಹೇಳ್ತಾ ಇದ್ದೀರಾ? ಹೆಂಗೆ ನಾನು ನಂಬೋದು ನಿಮ್ಮನ್ನ?
ನೀನ್ ನಂಬೇಬೇಕು, ನಾವು ನಿಜನೇ ಹೇಳ್ತಾ ಇದ್ದೀರಿ. ಬೇಕಾದ್ರೆ ನೀನು ಅವ್ರ ಮನೆ ಹತ್ರಕ್ಕೆ ಹೋಗು, ಅವ್ನ ಧನು ಇರ್ತಾನೆ ಮನೆಗೆ, ಬೇಕಾದ್ರೆ ನೋಡು. ಆ ಧನುನು ನಡಿ ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ರು. ಇವತ್ತೆಲ್ಲರೂ ಸಿಗ್ತಾರೆ, ಹೋಗು ಬೇಕಾದ್ರೆ ಹೋಗಿ ನೋಡು ನೀನು.
ನನ್ನ ಹತ್ರ ಮಾತುಕತೆ ಮಾಡ್ಕೊಂಬಿಟ್ಟು ಇವಾಗ ದ್ಯಾಮನ ಮಗಳನ್ನ ಹೆಂಗೆ ಮದುವೆ ಮಾಡ್ಕೊಂತಾರೆ ಇವರು ಜಲ್ಜನ ಭದ್ರಪ್ಪನ? ಹಾಂ, ಅವತ್ತು ನಾನು ಹೇಳಿದ್ದೀನಿ ಕೈಗೆ ಒಂದು ಬ್ರಾಸ್ಲೈಟು ಕಚ್ಚೇನು ಉಂಗುರ ಕೊಡ್ತೀನಪ್ಪ ನಿನ್ನ ಮಗನ್ಕ ಅಂತ. ಆಮೇಲೆ ಕಾಯಪ್ಪನ ಹೇಳಿದ್ನು, ಮಾಂಗಲ್ಯ ಚೈನ್ ಒಂದು, ಉಂಗುರ ಒಂದು, ಕಿವಿಗೆ ಒಂದು ಸೆಟ್ಟು ನೆಕ್ಲೆಸು ಕೊಡ್ತೀನಮ್ಮ ನಿನ್ನ ಮಗಳ್ಕ ನಾಲ್ಕು ಬಳೆ ಅಂತ ಹೇಳಿದ್ನ. ಇವಾಗ ಇದ್ದಕ್ಕಿದ್ದಂಗೆ ದ್ಯಾಮನವ್ರ ಮನ್ಗೆ ಹೋದ್ರೆ ನಾವೇನು ಮಾಡೋದು? ಹಾಂ ಏನಮ್ಮ ನನ್ಗೇನೋ ನಂಬುವಲ್ಲ ಮಾತಿದು. ಹೌದು, ಇವಾಗ ನಮ್ಗೆ ಸುಳ್ಳು ಹೇಳಿ ಏನಕ್ಕ ಬರಬೇಕು? ಏನೋ ನೀನು ನಮ್ಮ ಜೊತೆಗೆ ಚೆನ್ನಾಗಿದ್ಯಾ ಅಂತ ಇದ್ದಿದ್ದಂಗೆ ಹೇಳಕ್ ಬಂದ್ರೆ ನೀನೇನಕ್ಕೋ ನಂಬಲ್ಲ ನಂಬಲ್ಲ ಅಂತೀಯ? ದೇವರಣಗೂ ಬೇಕಾದ್ರೆ ಹೋಗಿ ದ್ಯಾಮನವ್ರ ಮನೆಗೆ ನೋಡು, ಅವ್ರ ಅಳಿನವರೆಲ್ಲ ಮನೆಗೆ ಇನ್ನ ಅವರೇ.
ನಾವು ಬರ್ತೀವಿ ನಿನ್ನ ಜೊತೆಗೆ ಬಾ, ಅವ್ರ ಹಳಿನವರು ಇನ್ನೂ ಅಲ್ಲೇ ಅವರೇ.
ಹಂಗಂತೀಯ? ಏನಿದು ನೀವು ಹಿಂಗೆ ಹೇಳ್ತಾ ಇದ್ದೀರಿ? ಹಾಂ.
ನೀನು ಹಿಂಗೆ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಅಷ್ಟೇನ ಹೋಯ್ತು ನಿನ್ನ ಮಗಳು ಬಾಳು. ಅಲ್ಲ, ಭದ್ರಪ್ಪನ ಮಗನ್ಕ ನಿನ್ನ ಮಗಳು ಕೊಡೋದು ಅಂತ ಸುತ್ತಮುತ್ತ ಊರುಗಳಿಗೆಲ್ಲ ತಿಳಿದ್ಬಿಟ್ಟದೆ. ಇವಾಗ ಆ ದ್ಯಾವಮ್ಮನ ಮಗಳನ್ನ ಮಾಡ್ಕೊಂಡ್ರೆ ಜನ ಆಡ್ಕೊಂಡು ನಗಿಯಲ್ಲ? ಯಾಕ ರಾಧಮ್ಮನ ಮಗಳು ಮಾತಾಗಿತ್ತಲ್ಲ, ಇವಾಗ ಯಾಕೆ ನಿಲ್ತೋಯ್ತು ಮದುವೆ ಅಂತ ಹೇಳ್ಬಿಟ್ಟು ನಗಿಯಲ್ಲ ಜನಗಳು? ನಿಂಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗ್ತಾ ಇಲ್ಲ ಮೋ ರಾಧಮ್ಮ. ನಡಿ ಬಾ, ಬೇಕಾರೆ ನಾವು ಬರ್ತೀರಿ ನಿನ್ನ ಜೊತೆಗೆ ನೋಡಿ ಅಂತೆ.
ಇವಳು ಎದುರು ಬಿತ್ತೋಕ, ಇವಳು ಮಕ ಮುಚ್ಚೋಕ. ಮನೆಗೆ ಯಾರೋ ಬಂದವ್ರಿಗೆ ಹೋಗಿ ವಾಂತಿಗೆ ಮಾಡ್ಕೊಂಡು ಸಾಯ್ತಾಳೆ ಇವಳು ಒಟ್ಟುಟ್ಟೋಕ. ಅಯ್ಯೋ, ಮೊನ್ನೆ ಅದ್ಯಾವ್ದು ಹಾಳಾದ ಪಾನಿಪುರಿ ಅವ್ರ ಫ್ರೆಂಡ್ಗಳು ಬಂದಿದ್ರು. ಹೋಗಿ ಆ ಫ್ರೆಂಡ್ಗಳ ಜೊತೆಗೆ ಪಾನಿಪುರಿಗಳು ತಿಂದು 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 ಏನು ನಿನ್ನೆಯಿಂದ ವಾಂತಿಗಳು ವಾಂತಿಗಳು ವಾಂತಿಗಳು. ಏನು ಹುಂಚೆ ಹಣ್ಣು ನೀರು ಹಾಕಿ ಕೊಡ್ತಾರೆ, ತಿಂತಾವಿವು. ಅಬ್ಬಬ್ಬಬ್ಬ, ನಿನ್ನೆಯಿಂದ ನನ್ನ ಮಗಳು ಬಿಡುವಿಲ್ದಿರ ಮಾಡ್ತಾನೆ ಅವಳು ಮಾಡ್ತಾನೆ ಅವಳೆ. ಏನೊಂದು ಮೂರು ಬೇಸನ್ ಎತ್ತಿಟ್ಟಿದ್ದೀನಿ. ವಾಂತಿಗಳು ಮಾಡಿ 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 ಸುಸ್ತಾಗ್ಬಿಟ್ಟವಳೆ ಹೋಗು. ಆ ಕುಲ್ಲೋಗಿರೋ ಆಲೂಗಡ್ಡೆಗಳು, ಆ ಕುಲ್ಲೋಗಿರೋ ಹುಂಚೆಹಣ್ಣು ಎಲ್ಲ ಹಾಕಿ ಕೈಯಾಗ ಕಸ ಪಸ ಅಂತ ಇಸ್ಕಿ ಅವೇ ಆ ಬುಡ್ಡಿಗಳು ತವಲ್ಲ, ಬುಡ್ಡಿಗಳ ಕಿಕ್ಬಿಟ್ಟು ಕೊಡ್ತಾರೆ. ಏನು ಮಾಡೋದು ನೋಡಮ್ಮ ಜಯಮ್ಮ, ಹಾಸ್ಪಿಟ್ಲ್ಗೆ ಹೋಗೋಣ ಬಾರೆ ಅಂದರೆ ನಾನು ಬರಲ್ಲ ಅಂತಾಳೆ. ಏನು ಮಾಡೋದಮ್ಮ ನಾನು, ಎಲ್ಲ ನನ್ನ ಹಣೆ ಬರ.
ಹೌದಾ? ಹಾಂ, ಪಾನಿಪುರಿಗಳು ತಿಂದರೆ ಹಿಂಗೆ ವಾಂತಿಗ್ಲತ್ತವ? ನಮ್ಮ ಮನೆಗೆ ಒಬ್ಳವಳೆ ಈಗ ಇವಳು ಸೊಸೆ ಮ್ಯಾಗಿನೋ ಪಾಗಿನೋ ಅವಳ ಹೆಸರು. ಏನು ಯಾವಾಗಲೂ ಗಂಡಕಾಯಿಗೆ ತರಿಸ್ಕೊಂಡು ಮಿಕ್ಕತಾ ಇರ್ತಾಳೆ ಮಿಕ್ಕತಾ ಇರ್ತಾಳೆ. ಆ ಲಂಕಣಿಗೆ ಒಂದು ದಿವಸನೂ ವಾಂತಿಗಳೇ ಆಗಿಲ್ಲ. ಅದೇನು ಬಂದದ ಏನೋ.
ಅವೆಲ್ಲ ಏನ್ ಹೇಳ್ಕೊಂಡೆ, ಆ ಗೋಬಿ ಮಂಚೂರಿಗಳು ತರ್ಸ್ಕೊಂಡ್ ತರ್ಸ್ಕೊಂಡ್ ತಿಂತಾ ಇರ್ತಾಳೆ ನನ್ನ ಸೊಸೆ ನನ್ನ ಮಗನ ಹತ್ರ. ಅವಳಕ ಒಂದು ದಿವಸನೂ ವಾಂತಿಗಳಾಗಿಲ್ಲ ಕೋರಾದಕ್ಕ. ಹಾ, ನಿನ್ನ ಮಗಳು ಪಾನಿಪುರಿ ತಿಂದಿದ್ದಕ್ಕೆ ವಾಂತಿಗಳಾದ್ವಾ? ಓ ಹೌದಾ? ಹಂಗಾದ್ರೆ ನಿನ್ನ ಸೊಸೆ ಎಲ್ಲ ಗಟ್ಟಿಗಿತ್ತಮ್ಮ, ಗಟ್ಟಿಗಿತ್ತೆ, ಅದಕ್ಕೆ ವಾಂತಿಗ್ಲಾತ ಇಲ್ಲ. ನಮ್ಮ ಮನೆಗೆ ಅವಳೆ ಕಾಮಲ್ ರೋಗದಳ ಅವಳು. ಅವಳಿಗೆ ಏನು ಒಂದು ತಿಂದ್ರೆ ಹೆಚ್ಚು, ಒಂದು ತಿಂದ್ರೆ ಕಮ್ಮಿ. ಏನು ಮಾಡೋದು ನನ್ನ ಹಣೆ ಬರ.
ಹ್ಞೂ ಸರಮ್ಮ, ನಾವು ಓದ್ತೀರ. ನೀನು ಯಾವುದೊಂದಕ್ಕೂ ಭದ್ರಪ್ಪನ್ಕ ಒಂದ್ಸರಿ ಫೋನ್ ಮಾಡಿ ಕೇಳು. ಹಾಂ, ಇಲ್ಲ ಫೋನ್ ಮಾಡೋದು ಬೇಡ, ಇಲ್ಲ ಅವ್ರ ಮಂತಕ್ಕನ ಹೋಗ್ಬಿಟ್ಟು ಹೋಗಿ ಕೇಳೋಗು.
ಇಲ್ಲ, ಒಂದು ಅಜ್ಜಿ ಅವ್ರ ಮಂತಕ್ಕೆ ಓಡ್ ಬರ್ತೀನಿ ನನ್ನ ಮಗಳು ಕರ್ಕೊಂಡು, ನೋಡೋಣ ಏನು ಹೇಳ್ತಾನೋ. ಹ್ಞೂ ಸರಿ ಆಯ್ತು, ನಾವು ಓದ್ತೀರಿ. ಹ್ಞೂ ಸರಿ, ಓಡ್ ಬರ್ರಿ. ಲೇ ಪೂಜೆ, ಲೇ ಪೂಜೆ, ಏನೋ ಬಂದಿರೋದ ನೀನು ಒಟ್ಟೂರ್ದೋಗ ನಿಂಕ? ಮನೆಗೆ ಬಂದಿರೋ ಮುಂದೆ ಎಲ್ಲ ವಾಂತಿಗೆ ಮಾಡಿ ಮಾಡಿ ಸಾಯ್ತಾ ಇದೆಯಲ್ಲ ಲೇ. ಥೂ ನಿನ್ನ ಮಕ ಮುಚ್ಚೋಗ ಹೋಗು. ಅಲ್ಲ, ಇವನು ಭದ್ರಗಾನು ಅವನೇನ್ರು ಹೋಗಿ ದೇವಮ್ಮನ ಮನೆಗೆ ಹೆಣ್ಣು ಕೇಳ್ತಾವ್ರಂತಲ್ಲ, ಇವ್ರಿಗೆ ಎಷ್ಟು ದುರಾಂಕಾರ, ಎಷ್ಟು ಧೈರ್ಯ ಇರಬೇಕು. ನನ್ನ ಮಗಳನ್ನ ಮಾತು ಮಾಡ್ಕೊಂಬಿಟ್ಟು ಇವತ್ತು ಅವ್ರ ಮನೆಗೆ ಹೋಗೋರ? ಓದ್ತೀನಿ ನೋಡು ಅವ್ರ ಮನೆ ಹತ್ರಕ್ಕ ಹೋಗಿ ಬೀದಾಗ ನಿಂತ್ಕೊಂತೀನಿ, ಮಾನ ಮರ್ಯಾದೆ ತೆಗಿತೀನಿ. ಯಾಕೆ ಹೇಳು, ನನ್ನ ಮಗಳನ್ನ ಅವತ್ತು ಮದುವೆ ಮಾಡ್ಕೊಂತೀನಿ, ನೀನು ನಿನ್ನ ಮಗಳೇ ನಮ್ಮ ಮನೆ ಸೊಸೆ ಮಹಾಲಕ್ಷ್ಮಿ ಅಂತ ಹೇಳು ನನ್ನ ಮಗನು. ಇವಾಗ ದ್ಯಾವಮ್ಮನ ಮನೆಗೆ ಹೋಗೋಣ? ಫಸ್ಟ್ ಅವನ್ಗ ಗಾಚಾರ ಬಿಡಿಸ್ಬಿಟ್ಟು ಆಮೇಲೆ ದ್ಯಾವಮ್ಮನ ಗಾಚಾರ ಬಿಡಿಸ್ತೀನಿ. ಏನಿದೆ ಆದಮ್ ಅನ್ಕೊಂಡ್ರೆ ಏನು ಅನ್ಕೊಂಡವ್ರು ಇವ್ರಿಬ್ರು? ಏನು ಸುಮ್ಮನೆ ಬಿಟ್ಬಿಡ್ತೀನ ನಾನು? ಹೌ ಏನಮ್ಮ ಅಂತ ವಟ ವಟ ಅಂತ ವಾಂತಿ ಬಂದಿದ್ದಕ್ಕೆ ನಾನೇನು ಮಾಡಲಿ? ಏನಮ್ಮ ಅವರೆಲ್ಲ ಹಂಗೆ ಹೇಳ್ತಾವ್ರೆ? ಹಾಂ, ಏನ ಶೋಭಿತಾನೆ ನಮ್ಮ ಮದುವೆ ಮಾಡ್ಕೊಂತಾರೆ ಹೆಂಗೆ ಇವರು? ಏನಕ್ಕೆ ಹೋಗಿದ್ದಿದ್ದಂತಮ್ಮ ಅವರು? ಹಾಂ ಬಾ, ನಾನು ನೀನು ಹೋಗೋಣ ಅವ್ರ ಮನೆ ಹತ್ರಕ್ಕೆ ಕೇಳೋಣ. ಅಲ್ಲೇ ನಿಂಗೇನು ಜ್ಞಾನ ಬೇಡನೆ? ಮನೆಗೆ ಬಂದವ್ರು ಕುತ್ಕೊಂಡವ್ರೆ, ಅವ್ರ ಮುಂದೆ ಒಳಕ್ ಒಳಕ್ಕಂತ ವಾಂತಿ ಮಾಡ್ಕೊಂತ ಇದೆಯಾ? ಎತ್ತನ ತಾಚ್ಕೋಗಿದ್ರೆ ಆ ಥರ ಇಲ್ಲ, ಏನು ಇತ್ಲಾಗ ಜಾಗ ಇಲ್ಲ ನಿಂಕ? ಹಾಂ.
ವಾಂತಿ ಏನು ಹೇಳಿ ಕೇಳಿ ಬರ್ತದೇನಮ್ಮ? ಹಾಂ, ಅದಕ್ಕೆ ನಾನೇನು ಮಾಡಲಿ? ಏನಮ್ಮ ನಿನ್ನಿಂದ ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತೆ. ಇವತ್ತಾಗ ನಾ ಭದ್ರಪ್ಪನ ನಿನ್ನ ಅವ್ರ ಮಗನ ಮಾಡ್ಕೊಂಡಿಲ್ಲ ಅಂದ್ರೆ ಈ ಊರಾಗ ನನ್ನ ತಲೆ ಎತ್ತಿ ತಿರ್ಗಂಗಿಲ್ಲ ನಿನ್ನಿಂದ. ಯಾಕೆ ಹಿಂಗೆ ಮಾಡ್ಬಿಟ್ಟಲೆ ಪೂಜೆ? ಯಾಕೆ ಹಿಂಗೆ ಮಾಡ್ದೆ? ನನ್ನ ಹೊಟ್ಟೆ ಯಾಕೆ ಹಿಂಗೆ ಗುರಿಸ್ತಾ ಇದೆಯಾ? ಮೌ ಬಾಮ, ನಾನು ಕೇಳ್ತೀನಿ ಬಾಮ. ನೀನಕ್ಕಮ್ಮ ಹಂಗಂತೀಯಾ? ಬಾ. ಯಾವ ಮಕ್ಕ ಇಟ್ಕೊಂಡೋಗಿ ಅವ್ನ ಮುಂದೆ ಧೈರ್ಯವಾಗಿ ಮಾತಾಡ್ಲೆ? ನೀನು ಮಾಡ್ತಾ ಮಾಡಿರೋ ಕೆಲ್ಸಕ್ಕ? ಹಾಂ ನಡಿ, ಎಲ್ಲ ನಾಳೆಗೆ ಹೋಗ್ಕೊಂಡ್ಲೆ ಕೇಳ್ತೀನಿ ನಡಿ, ಬಾ ಹೋಗೋಣ. ಹ್ಞೂ ಬಾಮ.
ಅತ್ತೆ, ನಾವು ಓಡ್ ಬರ್ತಿರತ್ತೆ, ಇನ್ನು ಅಮ್ಮನೂ ಅಪ್ಪನ ಕರ್ಕೊಂಡು ಬರಬೇಕಲ್ಲ.
ನಾಳೆ ಹೋಗಿರಂತೆ ಇರಪ್ಪ, ಇತ್ತಿರಿಗೆಲ್ಲ ಹೋಗೋದೇನೋ ಬರೋದೇನೋ.
ಓ ಇಲ್ಲ ಅತ್ತೆ, ಇಲ್ಲ ಇಲ್ಲ, ಮನೆಗೆ ಹೋಗಿ ಅಮ್ಮನ ಹತ್ರ ಮಾತಾಡ್ಬಿಟ್ಟು ಅಮ್ಮನ ಅಪ್ಪನ ಕರ್ಕೊಂಡು ಬರ್ತೀರಿ ನಾನು ಅಜಯ್. ಸರಿ ಅತ್ತೆ, ಬರೋಣ.
ಕವಿತಾ ಬರೋಣ ಅತ್ತೆ, ಓಟ್ ಬರ್ತಿರತ್ತೆ.
ಸವಿತಾ, ಸವಿತಾ,
ಬಂದೆ ಬಂದೆ.
ಸವಿತಾ, ನಾವು ಓಡ್ ಬರ್ತೀರಿ. ಹಾಂ, ಅಮ್ಮನೂ ಅಪ್ಪನ ಕರ್ಕೊಂಡು ಬರ್ತೀರಿ ನಾವು.
ಹ್ಞೂ ಸರಿ ಆಯ್ತು, ಓಟ್ ಬನ್ರಿ.
ಜನು, ಚಿನ್ನು, ಏನದು? ಎತ್ಕೊಂಬ ಸವಿತಾ, ಎತ್ಕೊಂಬ. ಓನ ಮನೆ ನೀನು? ಓನ ನೈತಾ ಇರೋದು ನೀನು? ಚಿನ್ನು, ಓನಾ ಓನ ನೆಗಿತಾ ಇರೋದು ನೀನು? ಹಾಂ, ನಡಿ ಊರ್ಗೆ ಹೋಗೋಣ ನಡಿ. ಅಜ್ಜಿ ಕೇಳ್ತಾ ಇರ್ತಾಳೆ, ಏನು ಮಾಡ್ತಾವಳೋ ಮಗು, ಏನು ಮಾಡ್ತಾವಳೋ ಅಂತ. ನಡಿ ಹೋಗೋಣ ನಡಿ, ಅಲ್ಲೇ ಇರಿ ಅಂತ ನಡಿ ನೀನು, ಅಲ್ಲೇ ಆಡ್ಕೊಂಡು ಅಲ್ಲೇ ಇರಿ ಅಂತ ನಡಿ.
ಅಪ್ಪ ವಿಜಯಪ್ಪನ ಅಜಯಪ್ಪನ ಜೊತೆಗೆ ಹಂಗೆ ಹೋಗಪ್ಪ, ಇನ್ನು ಬೇರೆ ಗಾಡಿ ಏನೋ ಹಂಗೆ ಹೋಗ್ಲಕ್ಕೊಂಡು ಹಂಗೆ ಹೋಗು. ಊತಾತ ಬನ್ರಿ ಬನ್ರಿ, ಹಂಗೆ ಕಾರಾಗ ಹೆಂಗೂ ಖಾಲಿ ಹೋಗೋ ಬದಲು ಹೂವು ಹಾಕೊಂಡು ಹೋಗೋಣ. ನಾವು ನಿಮ್ಮನ್ನ ಅಲ್ಲಿ ಬಿಟ್ಬಿಟ್ಟು ಹಂಗೆ ಬೆಂಗಳೂರಿಗೆ ಹೋಗ್ತೀರಿ.
ಅಯ್ಯೋ, ನನ್ನಿಂದ ನಿಮ್ಗೆ ಯಾಕಪ್ಪ ಬಾಧೆ, ನೀವು ಹೋಗ್ರಪ್ಪ, ನಾನು ಓದ್ತೀನಿ. ಯಾವನ ಗಾಡಿಗೆ ಬರ್ತಾ ಇರ್ತವೆ ಹಾಕೊಂಡು. ಅಯ್ಯೋ ಏನೂ ಇಲ್ಲ ಬನ್ರಿ ತಾತ, ನಾವು ಹಂಗೆ ಮಾರ್ಕೆಟ್ ಹತ್ರ ಬಿಟ್ಬಿಟ್ಟು ಹೋಗ್ತೀರಿ, ಹೆಂಗೂ ಬೆಂಗ್ಳೂರ್ಗೆ ಹೋಗ್ಬೇಕಲ್ಲ, ನಾವು ಬಿಟ್ಬಿಟ್ಟು ಹೋಗ್ತೀರಿ ಬನ್ರಿ.
ಹೌದು ಹೋಗಪ್ಪ ಹೋಗುವ, ಇನ್ನು ಗಾಡಿಗಳಿಗೆಲ್ಲ ಕಾಯ್ಕೊಂಡು ಹೋಗ್ಬೇಕಲ್ಲ.
ಹ್ಞೂ ಸರಮ್ಮ ಆಯಿತು. ಅತ್ತೆ, ಅವ್ರ ಮನೆಗೆ ತೊಗೊಂಡೋಗಕ್ಕೆ ಏನಾದರೂ ಹಣ್ಣು ಹಂಪ್ಲು ಏನಾದರೂ ತರಬೇಕಾ?
ತಾತನ ಇಲ್ಲೇ ತಕೊಂಬತ್ತಾನೆ ಹೇಳಪ್ಪ, ಏನು ಬೇಡ.
ಓ ಏನು ಪರವಾಗಿಲ್ಲ ಅತ್ತೆ, ಹೇಳ್ರತ್ತೆ ಏನು ತರಬೇಕು ಅಂತ ತಗೊಂಬತ್ತೀನಿ ನಾನು.
ಏನಿಲ್ಲಪ್ಪ, ಹಣ್ಣುಗಳು ಆ ಹೂವು ಬೇಕಷ್ಟೇ, ಇನ್ನೇನಿಲ್ಲ. ಏನಾದರೂ ಒಂದು ಒಳ್ಳೇದೊಂದು ಸ್ವೀಟ್ ಬಾಕ್ಸು ಹಣ್ಣುಗಳು ಬೇಕು, ಇನ್ನೇನು ಬೇಡ.
ಸರಿ, ನಾವು ಅಲ್ಲಿಂದನೇ ತರ್ತೀರಿ ಬಿಡ್ರಿ, ಹೂನಾರ ಏನು ಬೇಡಲ್ಲ? ಹ್ಞೂ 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 ಹೂನಾರ ಏನು ಬೇಡಪ್ಪ, ಏನು ಬೇಡ, ಸುಮ್ಮನೆ ಮಾತುಕತೆ ಅಲ್ಲ, ಹೂನಾರ ಏನಕ್ಕೆ ಬೇಡ. ಸವಿತಾ, ಕವಿತಾ ಬರೋಣಮ್ಮ. ಶೋಭಿತಾ ಇತ್ತದ್ಲ?
ಅವಳ ಎಲ್ಲ ಹೋಗಿರ್ಬೇಕು, ಫ್ರೆಂಡ್ ಮನೆ ಹತ್ರಕ್ಕೂ ಎಲ್ಲ ಹೋಗೋಳೆ. ಸರಿ ನೀವಿನ್ನು ಹೊರಡ್ರಿ. ಹಾಂ, ನಾಳೆ ಅಖಿಲಮ್ಮನೂ ಅಮ್ಮವನ್ನ ಕರ್ಕೊಂಬಂದ್ಬಿಡ್ರಿ.
ಹ್ಞೂ ಸರಿ ಆಯಿತು, ಎತ್ಕೊ ಮಗುನ.
ಏನದು ನೀನು? ಹಾಂ, ಏನು ಮಾತಿಗೆ ಹೇಳ್ತಾ ಇರೋದು ನೀನು? ಏನಂತ ಹೇಳ್ತಾ ಇರೋದ ಎಲ್ಲಾರ್ಗು? ಹಾಂ ಮಾತಾಡು. The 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 ಅಂತಂತೆ, the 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 ಅಂತ ಏನದು ಮಾತುಗಳು?
ಹ್ಞೂ ಏನಮ್ಮ, ಅಕ್ಕನು ತಂಗಿಯರ್ಗೆಲ್ಲ ಇವಾಗ ಖುಷಿ ಆಯ್ತಾ? ಹಾಂ, ಏನು ಖುಷಿನೋ ಏನೋ ಹೋಗಮ್ಮ. ಭದ್ರಪ್ಪನ ಏನೇನು ತಕ್ಷಣ ಕೇಳ್ತಾನೋ ಅಂತ ನಂಗೆಲ್ಲ ದಿಗ್ಲೆತ್ಕೊಂಬಿಟ್ಟೈತೆ ನಂಕ ಅಕ್ಕನ್ಕ. ಅಪ್ಪನ ಮೊದಲೇ ಒಂಥರ ಒರ್ಟು ಮನುಷ್ಯನ, ಅದೇನೇನು ಮಾತಾಡ್ತಾನೋ ಅಂತ ದಿಗ್ಲೆತ್ಕೊಂಬಿಟ್ಟೈತೆ. ಹ್ಞೂ ನಮ್ಮೋ, ನಮಗೂ ಅದೇ ದಿಗ್ಲು, ನಮ್ಮ ಮಾವನಂಗೆಲ್ಲ ಅಪ್ಪನ. ಹ್ಞೂ ನೋಡೋಣ, ನಾಳೆ ಹೆಂಗೋ ಓದ್ತಿರಲ್ಲ, ಅದೇನೇನು ಮಾತಾಡ್ತಾನೋ ಏನೋ ನೋಡೋಣ. ನ ನಾಳೆ ಟೈಮ್ ಆಯ್ತಲ್ಲ, ಎಲ್ಲರೂ ಇರ್ತಾರೆ, ಅದೇನು ಮಾತಾಡ್ತಾರೋ ಮಾತಾಡಲಿ. ಹೆಂಗೋ ನಿಮ್ಮಿಬ್ಬರಂಗೆ ಅವಳು ಖುಷಿಯಾಗಿದ್ಬಿಟ್ರೆ ಅಷ್ಟೇ ಸಾಕಮ್ಮ. ಅದೆಲ್ಲ ನೋಡ್ಕೊಳ್ಳಿ, ಈ ರಾಧಮ್ಮನ ಮಗಳನ್ನ ಅದು ಯಾಕೆ ಬೇಡ ಅಂತ ಇವರು ಮಾತುಕತೆ ಆಗಿದ್ನ ಬಿಟ್ಟು ನಮ್ಮನೆಗೆ ಬಂದರು ಅನ್ನೋದೇ ನಮ್ಗೆ ತಿಳಿತಾ ಇಲ್ಲ. ಹಾಂ, ಏನಿರ್ಬೋದು ಕವಿತಾ ಸವಿತಾ? ಅದೇನಮ್ಮ ನಮಗೂ ತಿಳಿತಾ ಇಲ್ಲ. ಅದೇನು ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟವ್ರೆ, ಅದೇನು ಇವ್ರು ಒಳಗುಟ್ಟು ಹೇಳೋರೇ ಇಲ್ಲಮ್ಮ. ಏನೋ ಅಮ್ಮ, ಇನ್ನು ರಾಧಮ್ಮನ ಎಷ್ಟು ಬಂದು ಲವ್ ಲವ್ ಅಂತ ಬಾಯ್ ಬರ್ಕೊಂತಾಳ ನಮ್ಮ ಮನೆ ಹತ್ರ ನೋಡಬೇಕು. ಬರಲಿ ಬಿಡಮ್ಮ, ಬರಲಿ. ಇನ್ನು ನಾವೇನು ಅವ್ರ ಮನೆ ಹತ್ರಕ್ಕೆ ಹೋಗಿದ್ರೇನು? ಅವರೇ ತಾನೇ ನಮ್ಮ ಮನೆ ಹತ್ರಕ್ಕೆ ಬಂದಿದ್ದು ಅತ್ತೇನೋ ಮಾವನ. ಇನ್ನೇನು ದಿಗ್ಲು ಬೇಡ, ಸುಮ್ಮನೆ ಇರಮ್ಮ, ನಾವು ಮಾತಾಡ್ತೀರಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ತುಂಬ ಜನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಇದೇ ಥರ ನನಗೆ ಪ್ರೋತ್ಸಾಹ ಕೊಟ್ಟರೆ ಮುಂದೆ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡಬೇಕು ಅಂತ ನಮಗೂ ಒಂದು ಉತ್ಸಾಹ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋ ನೋಡಿ.